ಕಿರುತೆರೆ ನಟಿ ಹಾಗೇನೆ ನಿರೂಪಕಿ ಅನುಪಮಾ ಗೌಡ ಅವರ ಹೆಸರನ್ನ ಕೇಳಿದ ತಕ್ಷಣ ಅಭಿಮಾನಿಗಳಲ್ಲಿ ಕೇಳಿಬರುವ ಒಂದೇ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ನಿಮ್ಮ ಮದುವೆ ಯಾವಾಗ ಅನ್ನುವಂತಹ ಪ್ರಶ್ನೆ. ಆಕೆ ಯಾವುದೇ ವಿಡಿಯೋ ಹಾಕ್ಲಿ, ಫೋಟೋ ಹಾಕ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಲೈವ್ ಬಂದರೂ ಸರಿ, ಎಲ್ಲರೂ ಕೂಡ ಕೇಳುವಂತಹ ಒಂದೇ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವು ಮದುವೆ ಯಾವಾಗ ಆಗ್ತೀರಾ, ನೀವು ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ದೀರಾ ಅಂತ. ಇದೀಗ ಇದೇ ವಿಚಾರಕ್ಕೆ ಪುಷ್ಟಿ ನೀಡುವಂತಹ ಒಂದಷ್ಟು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅದೇನಪ್ಪಾ ಅಂದ್ರೆ, ಅಂತೂ ಇಂತೂ ಅನುಪಮಾ ಗೌಡ ಮದುವೆ ಆಗ್ತಾ ಇದ್ದಾರೆ ತಾನು ಇಷ್ಟಪಟ್ಟಂತಹ ಹುಡುಗನ ಜೊತೆ ಅನ್ನುವಂತಹ ವಿಚಾರ. ಹಾಗಾದ್ರೆ ಕ್ಲೋಸ್ ಆಗಿರುವಂತಹ ಆ ಹುಡುಗ ಯಾರು, ಕ್ಲೋಸ್ ಆಗಿರುವಂತಹ ಫೋಟೋಗಳನ್ನ ಎಲ್ಲೆಲ್ಲಿ ಶೇರ್ ಮಾಡ್ಕೊಂಡಿದ್ರು, ಅದು ಕೂಡ ಒಂದು ಎರಡು ವರ್ಷದ ಪ್ರೀತಿ ಅಲ್ಲ ಅಂತ ಹೇಳಲಾಗ್ತಾ ಇದೆ. ಸುಮಾರು ಎಂಟರಿಂದ ಹತ್ತು ವರ್ಷ ಇಬ್ರು ಜೊತೆಗೆ ಇದ್ದಾರೆ. ಆ ಒಂದು ಪ್ರೀತಿನ, ಗೆಳೆತನನ ಅದು ಏನು ಅನ್ನುವಂಥದ್ದು. ಹಾಗಾದ್ರೆ ಆ ವ್ಯಕ್ತಿ ಯಾರು, ಆತನ ಹಿನ್ನೆಲೆ ಏನು, ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ತಪ್ಪದೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅನುಪಮಾ ಗೌಡ ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿ ತಾನು ಇಷ್ಟಪಟ್ಟಂತಹ, ತಾನು ಕನಸು ಕಂಡಂತಹ ಒಂದಷ್ಟು ಕನಸುಗಳನ್ನ ನನಸು ಮಾಡಿಕೊಂಡು ಬಂದಿರುವಂತಹ ನಟಿ. ಯಾಕಂದ್ರೆ ಮನೆ ಕಟ್ಟಬೇಕು ಅನ್ನುವಂಥದ್ದು ಆಕೆ ಕನಸಾಗಿತ್ತು, ಅದು ಕೂಡ ಈಗ ನೆರವೇರಿರುವಂಥದ್ದು. ಗೃಹ ಪ್ರವೇಶವನ್ನ ಕೂಡ ಹೊಸ ಮನೆಗೆ ಮಾಡಿದ್ದಾರೆ. ಸುಮಾರು ಹದಿಮೂರು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಕಷ್ಟಪಟ್ಟು ಇದೀಗ ಹದಿನಾಲ್ಕು ವರ್ಷದ ಬಣ್ಣದ ಜರ್ನಿಯಲ್ಲಿ ಕೆಲಸವನ್ನ ಮಾಡಿ ಒಂದು ಮನೆಯನ್ನ ಮಾಡಿ ತನ್ನ ಕನಸನ್ನ ನನಸು ಮಾಡ್ಕೊಂಡಿದ್ದಾರೆ. ಆ ಕನಸಿನ ಮನೆಗೆ ನಮ್ಮನೆ ಅನ್ನುವಂತಹ ಹೆಸರನ್ನ ಕೂಡ ಇಟ್ಟಿದ್ದಾರೆ. ಆಕೆಗೆ ಮೂವತ್ಮೂರು ವರ್ಷ ಈಗ. ಹಾಗಾಗಿ ಆಕೆ ಎಲ್ಲ ಇಂಟರ್ವ್ಯೂಗಳಲ್ಲೂ ಕೂಡ ಹೇಳ್ತಾ ಇದ್ರು, ನನಗೂ ಒಂದಷ್ಟು ಜವಾಬ್ದಾರಿ ಇದೆ, ಮನೆಯನ್ನ ನೋಡ್ಕೋಬೇಕು, ನನ್ನದೇ ಆದಂತಹ ಒಂದಷ್ಟು ಕನಸಿದೆ, ಎಲ್ಲವನ್ನ ನನಸು ಮಾಡ್ಕೋಬೇಕು, ಅದಾದ ಬಳಿಕ ನನ್ನ ಮದುವೆ ಅನ್ನುವಂಥದ್ದನ್ನ ಹೇಳಿದ್ರು. ಆಕೆ ಇಷ್ಟಪಟ್ಟಂತಹ ಕನಸಿನ ಮನೆ ಇದೀಗ ಕಟ್ಕೊಂಡಿದ್ದಾರೆ. ಅದಾದ್ಮೇಲೆ ಆಕೆ ತಂಗಿ ಕೂಡ ಈಗ ಲೈಫಲ್ಲಿ ಸೆಟಲ್ ಆಗ್ತಾ ಇದ್ದಾರೆ. ಆಕೆ ಕೂಡ ತಾನು ಇಷ್ಟಪಟ್ಟಂತಹ ಹುಡುಗನ ಜೊತೆ ಇನ್ನೇನು ಮದುವೆ ಆಗ್ತಾರೆ, ಎಂಗೇಜ್ ಕೂಡ ಆಗಿದ್ದಾರೆ. ಇಬ್ರು ಕೂಡ ಜೊತೆಗಿರುವಂತಹ ಫೋಟೋಗಳನ್ನ ಕೂಡ ಹಾಕ್ತಾ ಇರ್ತಾರೆ. ಹಾಗಾಗಿ ಅಭಿಮಾನಿಗಳು ಹೇಳ್ತಾ ಇದ್ದದ್ದು, ತಂಗಿ ಮದುವೆ ಆಗೋ ಮೊದಲು ನೀವು ಮದುವೆ ಆಗ್ಬೇಕು, ನೀವು ಅಕ್ಕ, ಹಾಗಾಗಿ ನೀವು ಮೊದಲು ಮದುವೆ ಆಗಿ ಅಂತ ಹೇಳ್ತಾ ಇದ್ರು. ತಂಗಿ ಲೈಫ್ ಕೂಡ ಈಗ ಸೆಟ್ಲ್ ಆಗಿದೆ, ಇನ್ನು ಕರಿಯರ್ ಕೂಡ ಒಂದು ಒಳ್ಳೆ ದಾರಿಯಲ್ಲಿ ಸಾಗ್ತಾ ಇದೆ. ಹಾಗಾಗಿ ಅನುಪಮಾ ಗೌಡ ಲವ್ ಬ್ರೇಕಪ್ ಅನ್ನ ಕೂಡ ಅನುಭವಿಸಿದ್ದಾರೆ. ಹುಡುಗ ಬಿಟ್ಟು ಹೋದಂತ ಸಂದರ್ಭದಲ್ಲಿ ಡಿಪ್ರೆಷನ್ಗೂ ಕೂಡ ಒಳಗಾಗಿದ್ರು. ಕರಿಯರ್ ಅಂತ ಬಂದಾಗ ಸಾಕಷ್ಟು ಏಳು ಬೀಳುಗಳನ್ನ ನೋಡಿದ್ದಾರೆ. ಹಾಗಾಗಿ ಒಂದೊಳ್ಳೆ ಹುಡುಗ ಸಿಗ್ಬೇಕು ಅನ್ನೋದು ಎಲ್ಲರ ಇಚ್ಛೆ ಇತ್ತು. ಹಾಗಾಗಿ ಆ ಹುಡುಗ ಇವರೇನಾ ಅನ್ನುವಂತಹ ಅನುಮಾನ ಇದೀಗ ಶುರುವಾಗಿರುವಂಥದ್ದು. ಬಹುಶಃ ನೀವು ಇನ್ಸ್ಟಾಗ್ರಾಮ್ನಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ಸಾಕಷ್ಟು ಫೋಟೋಸ್ಗಳನ್ನ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತಾರೆ, ಫೋಟೋಶೂಟ್ಗಳನ್ನ ಮಾಡಿಸಿಕೊಳ್ತಾರೆ. ಆ ಫೋಟೋ ಶೂಟ್ಗಳು ಕೂಡ ತುಂಬಾನೇ ಮುದ್ದಾಗಿರುತ್ತೆ. ಅದಕ್ಕೆ ಒಂದಷ್ಟು ಸಾಂಗ್ಸ್ಗಳನ್ನ ಹಾಕಿ ಕ್ಯಾಪ್ಷನ್ಗಳನ್ನ ಕೂಡ ಹಾಕ್ತಾ ಇರ್ತಾರೆ. ಅದರಲ್ಲಿ ಯಾವುದೇ ಒಂದು ಲವ್ ಸಾಂಗ್ ಆಗಿರ್ಬೋದು ಅಥವಾ ಪ್ರೀತಿಯ ರಿಲೇಟೆಡ್ ಸಾಂಗ್ ಆಗಿರ್ಬೋದು, ಎಲ್ಲರೂ ಕೂಡ ಹೇಳ್ತಾ ಇದ್ದಿದ್ದು ಓಕೆ ಲವ್ ಅಲ್ಲಿ ಬಿದ್ದಿದ್ದಾರೆ, ಅದಕ್ಕೋಸ್ಕರನೇ ಈ ಸಾಂಗ್ ಹಾಕಿದ್ದಾರೆ ಅಂತ. ಇತ್ತೀಚೆಗೆ ಆಕೆಯ ಒಂದಷ್ಟು ಫೋಟೋಸ್ಗಳನ್ನ ನೋಡಿದಾಗ ಎಲ್ಲರೂ ಕೂಡ ಕಂಗ್ರಾಟ್ಸ್ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಆಕೆ ಒಂದಷ್ಟು ಫೋಟೋಗಳನ್ನ ತೆಗೆದಿರುವಂತಹ ವ್ಯಕ್ತಿ ಬಗ್ಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಅನುಪಮಾ ಗೌಡ ಇವರೇ ಅಂತ ಅನುಪಮಾ ಗೌಡ ಅವರು ಸುಮಾರು ಒಂದು ಎಂಟರಿಂದ ಹತ್ತು ವರ್ಷಗಳ ಹಿಂದಿನಿಂದಲೂ ಕೂಡ ಒಬ್ಬ ವ್ಯಕ್ತಿ ಜೊತೆ ತುಂಬಾನೇ ಕ್ಲೋಸ್ ಆಗಿರುವಂಥದ್ದು. ಅವರ ಹೆಸರು ರಾಘವ್ ಅಂತ. ಇವರು ಕೂಡ ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಝೀರೋ ಇಂದ ಇಬ್ಬರಿಗೂ ಕೂಡ ತಮ್ಮ ಕರಿಯರನ್ನ ಶುರು ಮಾಡಿಕೊಂಡು ಬಂದಿದ್ರು. ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಇಬ್ರು ಕೆಲಸ ಮಾಡಿದ್ದಾರೆ. ಇವರು ರಾಘವ್ ಸ್ಟುಡಿಯೋಸ್ ಅನ್ನೋದಂತ ಒಂದು ಫೋಟೋಗ್ರಫಿ ರಿಲೇಟೆಡ್ ಅದು ಆ ಫೌ ಅದರ ಫೌಂಡರ್ ಕೂಡ ಇವ್ರೇನೆ ಹೌದು. ಇಬ್ರು ಓದಿರೋದು ಇಂಜಿನಿಯರ್, ಹಾಗಾಗಿ ಬೆಂಗಳೂರಲ್ಲಿ ಸೆಟಲ್ ಆಗಿರುವಂಥದ್ದು. ಇಬ್ರು ಕೂಡ ಜೊತೆ ಜೊತೆಗೆ ತಮ್ಮ ಕೆಲಸವನ್ನ ಸ್ಟಾರ್ಟ್ ಮಾಡ್ತಾರೆ. ಫಿಲಂ ಇಂಡಸ್ಟ್ರಿಯಲ್ಲಿ ಇಬ್ಬರಿಗೂ ಕೂಡ ಬೆಳಿಬೇಕು ಅನ್ನುವಂತಹ ಕನಸಿರುತ್ತೆ. ಅನುಪಮಾ ಗೌಡ ಅವರ ಸಾಕಷ್ಟು ಮುದ್ದಾದ ಫೋಟೋಸ್ಗಳನ್ನ ತೆಗೆಯುವವರೇ ಇವರು. ಇತ್ತೀಚೆಗೆ ಇವರಿಬ್ಬರ ಒಂದಷ್ಟು ಫೋಟೋಸ್ಗಳು ಹರಿದಾಡ್ತಾ ಇರೋದಕ್ಕೆ ಶುರು ಮಾಡುತ್ತೆ. ಈ ಹಿಂದೆ ಕೂಡ ಅಂದ್ರೆ ಒಂದೆರಡು ವರ್ಷ ಅಲ್ಲ, ಸುಮಾರು ಎಂಟರಿಂದ ಹತ್ತು ವರ್ಷದಿಂದಲೂ ಕೂಡ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ. ಆಗಿನಿಂದಲೂ ಕೂಡ ಇಬ್ರು ಜೊತೆಗೆ ಇರುವಂತಹ ಫೋಟೋಸ್ಗಳನ್ನ ಹಾಕ್ತಾ ಇದ್ರು. ಆದ್ರೆ ಯಾರೂ ಕೂಡ ಅವರ ಬಗ್ಗೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡಿರ್ಲಿಲ್ಲ. ಇತ್ತೀಚೆಗೆ ಅವರು ಹೆಚ್ಚಾಗಿ ಕಾಣಿಸ್ಕೊಂಡಿದ್ರಿಂದ ಎಲ್ಲೋ ಒಂದ್ ಕಡೆ ಆ ವ್ಯಕ್ತಿ ಯಾರು, ಅವರ ಹಿನ್ನೆಲೆ ಏನು ಅಂತ ಹುಡುಕ್ತಾ ಹೋದಾಗ ಸಾಕಷ್ಟು ಫೋಟೋಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. ಇವರಿಬ್ರು ಕೂಡ ತುಂಬಾ ಕ್ಲೋಸ್ ಆಗಿರುವಂತಹ ಫೋಟೋಸ್ಗಳನ್ನ ಶೇರ್ ಮಾಡ್ತಾರೆ. ಆದ್ರೆ ಅನುಪಮಾ ಅವರು ಹೇಳೋ ಪ್ರಕಾರ
ಬೆಸ್ಟ್ ಫ್ರೆಂಡ್ಸ್ ಅಂದರೆ ಜೀವದ ಗೆಳೆಯ ಅಂತ ಏನು ಹೇಳ್ತೀವೋ ಅದನ್ನು ಇವರಿಬ್ಬರು ಜೊತೆಗಿರುವಂಥದ್ದು. ಅದು ಪ್ರೀತಿನ ಅಥವಾ ಗೆಳೆತನನ ಅದು ಬದಲಾಗತ್ತಾ ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ.
ಗೌಡ ಅವರು ಇವರು ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳಿರುವಂತದ್ದು. ಹಾಗಾಗಿ ಇಬ್ರು ಕೂಡ ಜೊತೆಗಿರುವಂತಹ ಫೋಟೋಸ್ಗಳನ್ನ ಶೇರ್ ಮಾಡ್ಕೋತಾರೆ. ರಾಘವ್ ಅವರ ಫೇಸ್ಬುಕ್ ಆಗಿರ್ಬೋದು, ಅವರ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಆಗಿರ್ಬೋದು, ಅನುಪಮಾ ಗೌಡ ಜೊತೆಗಿನ ಸಾಕಷ್ಟು ಫೋಟೋಸ್ಗಳು ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುವಂತದ್ದು. ಅನುಪಮಾ ಗೌಡ ಕೂಡ ಅವರ ಮನೆಯ ಗೃಹ ಪ್ರವೇಶ ಆದ್ಮೇಲೆ ಇವರು ಮದುವೆಗೆ ಸಜ್ಜಾಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಫೋಟೋಸ್ಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂತದ್ದು. ಸ್ನೇಹಿತರೆ, ಎಂಟರಿಂದ ಹತ್ತು ವರ್ಷ ಜೊತೆಗಿದ್ದಾರೆ ಅಂದ್ರೆ ಅವರಿಬ್ಬರ ಮಧ್ಯೆ ಒಂದೊಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಇಬ್ಬರಿಗೂ ಕೂಡ ಮುಂದೆ ಮದುವೆ ಇಬ್ರು ಕೂಡ ಮದುವೆ ಆಗ್ತಾರೆ, ಇವರಿಬ್ಬರ ಮಧ್ಯೆ ಒಳ್ಳೆ ಗೆಳೆತನ ಇರುತ್ತಾ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ.
ಹೀಗೆ.
ಇನ್ನು ಸದ್ಯಕ್ಕೆ ಮತ್ತೆ ಪ್ರಶ್ನೆ ಉದ್ಭವ ಆಗಿರುವಂಥದ್ದು, ಅನುಶ್ರೀ ಅವರ ತರ ನೀವಾಗಬೇಡಿ. ಅನುಶ್ರೀ ಅವರು ಕರಿಯರ್ ಹಾಗೆ ಹೀಗೆ ಅದು ಇದು ಅನ್ಕೊಂಡು ನಲ್ವತ್ತು ವರ್ಷ ವಯಸ್ಸಾದ್ರೂ ಕೂಡ ಮದುವೆ ಆಗದೆ ಇದ್ದಾರೆ. ಬಟ್ ನೀವು ನಿಮ್ಮ ಲೈಫನ್ನ ನೀವು ನೋಡ್ಕೊಳ್ಳಿ. ನಿಮ್ಗೂ ಕೂಡ ಮೂವತ್ತರಿಂದ ಮೂವತ್ಮೂರು ವರ್ಷ ಆಗಿದೆ. ಹಾಗಾಗಿ ನಿಮ್ಮ ಮದುವೆ ಯಾವಾಗ ಅನ್ನುವಂತಹ ಪ್ರಶ್ನೆಯನ್ನ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ನಿಮ್ಗೇನನ್ಸುತ್ತೆ, ಅನುಪಮಾ ಗೌಡ ಅವರು ರಾಘವ್ ಅವರ ಜೊತೆ ಮದುವೆ ಆಗ್ಬೋದಾ ಅಥವಾ ಇಬ್ರು ಕೂಡ ಪ್ರೀತಿಯಲ್ಲಿದ್ದಾರಾ? ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ.